ಹಾಯ್ ಎಲ್ರಿಗೂ, welcome back to our Meghana and Meghana YouTube channel. ಈ ವಿಡಿಯೋದಲ್ಲಿ ನಾವು ಗೃಹಪ್ರವೇಶಕ್ಕೆ ಎಂತೆಲ್ಲ ಶಾಪಿಂಗ್ ಮಾಡಿತ್ತಂತ ಹೇಳಿ ಹಾಕಿತ್ತು. ಸುಮಾರು ಅಂಗಡಿಗೆಲ್ಲ ಹೋಯ್ತು, ಆದಷ್ಟು ಅಂಗಡಿದು ವಿಡಿಯೋ ಮಾಡಿ ಹಾಕೋಕೆ ಟ್ರೈ ಮಾಡಿದ್ದೆ. ಆದಷ್ಟು ಬೇಗ ನಮ್ಮ ಗೃಹಪ್ರವೇಶ ಹೆಂಗಾಯ್ತು ಅಂತ ಹೇಳಿ ಆ ವಿಡಿಯೋನು ಅಪ್ಲೋಡ್ ಮಾಡ್ತೆ. ಇವತ್ತು ನಾನು, ಅತ್ತೆ ಮತ್ತು ಇವರು ಮೂರು ಜನ ಸೇರಿ ಹೊರಗೆ ಸಾಮಾನು ತಪ್ಪಕ್ಕೆ ಹೋತಿತ್ತು. ಗೃಹಪ್ರವೇಶಕ್ಕೆ ಅಡುಗೆ ನಾವೇ ಮಾಡ್ತಾ ಇಪ್ಪುದ್ರಿಂದ ಎಂತೆಂಥ ಐಟಮ್ಸ್ ಬೇಕಂತ ಹೇಳಿ ಮೊದಲೇ ಪಟ್ಟಿ ಮಾಡ್ಕೊಂಡಿತ್ತು. ಹಾಗೆ ಅದು ಯಾವ್ಯಾವ ಅಂಗಡಿಲಿ ತಗೊಂಡ್ಕಂತನೂ ಸಪ್ರೇಟ್ ಸಪ್ರೇಟ್ ಪಟ್ಟಿ ಮಾಡ್ಕೊಂಡಿತ್ತು. ಊರಿನ ಥರ ನಮ್ಗೆ ಬೇಕಾಪು ಐಟಮ್ ಎಲ್ಲ ಒಂದೇ ಅಂಗಡೀಲಿ ಸಿಕ್ಕುದಿಲ್ಲ. ಇಲ್ಲೂ ನಾವು ಸರ್ಚ್ ಮಾಡ್ಕತ್ತು, ಒಂದೊಂದು ಐಟಮ್ ಒಂದೊಂದು ಅಂಗಡೀಲಿರುತ್ತು. ಈಗ ದಿನಸಿ ಸಾಮಾನು ಅಂದರೆ ಸಕ್ಕರೆ, ಕಾಫಿ ಪುಡಿ ಒಂದು ಕಡೆ ಸಿಕ್ಕಿದ್ರೆ ಬೇರೆ ಐಟಮ್ ಇನ್ನೊಂದು ಕಡೆ ಸಿಕ್ಕತ್ತು. ಹಾಗಾಗಿ ಅದನ್ನೆಲ್ಲ ಸರ್ಚ್ ಮಾಡೋಕ್ಕೆ ಟೈಮ್ ತಗೊಳತ್ತು. ಅದಕ್ಕೆ ನಾವು ಗೃಹಪ್ರವೇಶಕ್ಕೆ ಒಂದು ವಾರ ಇಪ್ಪತ್ತಿಗೆ ಆದಷ್ಟು ಶಾಪಿಂಗ್ ಮಾಡೋಕ್ಕೆ ಶುರು ಮಾಡಿತ್ತು. ಎಂತಕ್ಕಂತ ಹೇಳಿದ್ರೆ ಮುಂಚಿನ ದಿವಸ ಎಲ್ಲ ಕೆಲವು ಅಡುಗೆ ಐಟಮ್ ಎಲ್ಲ ರೆಡಿ ಮಾಡ್ಕೊಂಬಕ್ಕೆ ಇಪ್ಪುದ್ರಿಂದ, ಹಾಗೆ ನಮ್ಮದು ಗೃಹಪ್ರವೇಶ 2 ದಿನ ಇಪ್ಪುದ್ರಿಂದ ಟೈಮ್ ಸಿಕ್ಕುದಿಲ್ಲ ಅಂಥೇಳಿ ಮೊದಲೇ ಶಾಪ್ ಮಾಡೋಕ್ಕೆ ಶುರು ಮಾಡಿತ್ತು. ಫಸ್ಟಿಗೆ Walmart ಅಂತ ಒಂದು ಅಂಗಡಿ ಇತ್ತು, ಅಲ್ಲಿಗೆ ಹೋತಿತ್ತು. ಇಲ್ಲಿ ನಾವು ಮ್ಯಾಟು, ಆಮೇಲೆ ನಮಗೆ ರೈಸ್ ಕುಕ್ಕರೆಲ್ಲ ಯೂಸ್ ಮಾಡ್ತಿರೋ ಕಾರಣ ಅಲ್ಲಿ ಫ್ಲೋರಿಗೆ ಹೈಕಮ್ ಕೆಲವು ಬಟ್ಟೆಗಳೆಲ್ಲ ಬೇಕು, ಹಾಗೆ ಕರ್ಟನ್ಸ್ ಆ ಥರದ್ದೆಲ್ಲ ಬೇಕು. ಅದನ್ನೆಲ್ಲ ತಗೊಂಬ ಇಲ್ಲಿಗೆ ಬಂದಿತ್ತು. ಈ ಅಂಗಡಿ ಸಿಕ್ಕಾಪಟ್ಟೆ ದೊಡ್ಡಕ್ಕಿತ್ತು, ಎಲ್ಲ ಕಡೆ ನಂಗೆ ಕವರ್ ಮಾಡೋಕ್ಕೆ ಆಯ್ಲಿಲ್ಲ. ಆದಷ್ಟೆಲ್ಲ ತೋರಿಸಿದ್ದೆ. ಬಟ್ಟೆಗಳು, ಫುಡ್ ಐಟಮ್ಸು ಎಂತ ಬೇಕಾದರೂ ಸಿಕ್ಕತ್ತಿಲ್ಲಿ. ಈಗ ನಿಮ್ಗೆ ಕಾಣ್ತಿತ್ತು, ಒಂದು ಸೆಕ್ಷನಿಗೆ ಹೋದರೆ ಫುಲ್ ಅದೇ ಐಟಮ್ಸ್ ಇರುತ್ತೆ. ಹಿಂದಿನ ಸೆಕ್ಷನಲ್ಲಿ ಬಟ್ಟೆ ತೋರಿಸಿದೆ, ಅದಕ್ಕಿಂತ ಮುಂಚೆ ಬಟ್ಟೆಗೆ ಹಾಕೋ ಸೋಪ್ ಆಯಿಲ್ ತೋರಿಸಿದೆ. ಈಗ ಇಪ್ಪುದು ಟಿಶ್ಯೂ. ಆಮೇಲೆ ಇಲ್ಲಿಗ ಬಾತ್ರೂಮ್ ನೆಸೆಸಿಟೀಸು, ಗ್ರೀಟಿಂಗ್ ಕಾರ್ಡ್ಸು ಆ ಥರದ್ದೆಲ್ಲ ಇರುತ್ತೆ. ನಮಗೆ ರಿಟರ್ನ್ ಗಿಫ್ಟ್ ಕೊಡೋಕೆ ಯಾವುದಾದ್ರೂ ಬ್ಯಾಗ್ ಆಗುತ್ತಾ ಅಂಥೇಳಿ ಸರ್ಚ್ ಮಾಡ್ತಾ ಇತ್ತು. ಇದೆಲ್ಲ ಅಡುಗೆ ಮನೆ ನೆಸೆಸಿಟೀಸು, ಚಾಪರು, ಕತ್ರಿ, ಚೂರಿ ಆ ಥರದ್ದೆಲ್ಲ ಇತ್ತು. Peeler, rice cooker. ಇಲ್ಲೇ ರೈಸ್ ಕುಕ್ಕರ್ ಅಂದರೆ ಈ ಥರ ಬಪ್ಪುದು. ನಮ್ಮ ಥರ ಅಲ್ಯೂಮಿನಿಯಂ ಅಥವಾ ಸ್ಟೀಲ್ ಕುಕ್ಕರ್ಸ್ ಇಲ್ಲ, ಕಮ್ಮಿ. ಅದು ಬೇಕಾದರೆ ನಾವು ಇಂಡಿಯನ್ ಸ್ಟೋರಿಗೆ ಹೋಯ್ಕು. ಆಮೇಲೆ ನಾನ್ ಸ್ಟಿಕ್ ಪಾತ್ರೆಗಳು ಜಾಸ್ತಿ, ಕಬ್ಬಣ ಸ್ಟೀಲ್ ಪಾತ್ರೆಗಳು ಕಮ್ಮಿ. ಅರ್ಧ ಅಂಶ ಅಷ್ಟೇ ಅಂಗಡಿ ತಿರುಗದ್ದು, ಅದನ್ನು ಮಾತ್ರ ವೀಡಿಯೋ ಹಾಕಿದ್ದೆ. ನೆಕ್ಸ್ಟ್ ಟೈಮ್ ಆದರೆ ಫುಲ್ ತೋರಿಸ್ದೆ.
ಆ್ಯಕ್ಚುಲಿ
ಈಗ ಅಡುಗೆ ನಾನು ಅತ್ತೆನೇ ಮಾಡ್ತಾ ಇಪ್ಪುದ್ರಿಂದ ನಮ್ಗೆ ಕ್ಲೀನಿಂಗ್ ಕೆಲಸ ಕೊನೆಗೆ ಜಾಸ್ತಿ ಆಪುಕಾಗ ಅಂಥೇಳಿ ಆಲ್ಮೋಸ್ಟ್ ನೆಲಕ್ಕೆಲ್ಲ ಬಟ್ಟೆ ಎಲ್ಲ ಕವರ್ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಸುಲಭ ಆಯ್ತು, ನೆಲಕ್ಕೆಲ್ಲ ಬೀಳುವುದಿಲ್ಲ ಅಂತ ಹೇಳಿ. ಅದಕ್ಕೆ ಯಾವ ಬಟ್ಟೆ ಸೆಟ್ ಆಯ್ತು ಅದನ್ನು ಕಾಂಬಕ್ಕೆ ಬಂದಿತ್ತು.
ಇಲ್ಲಿ ಯಾರು ನಮ್ದು ಕೋಸ್ಟಲ್ ಕರ್ನಾಟಕ ಅಡುಗೆ ಭಟ್ರು ಯಾರೂ ಇಲ್ಲ, ನಮ್ಮ ಸ್ಟೇಟಲ್ಲಿಲ್ಲ. ಹಂಗೆ ಅಪ್ಕೊಯ್ ನಾವೇ ಮಾಡುವ, ನಮ್ಮೂರಿಂದ ಹೆಂಗಿರುತ್ತಂತ ಹೇಳಿ ಎಲ್ರಿಗೆ ತೋರಿಸುವ ಅಂಥೇಳಿ. ಇಲ್ಲಿ ಫುಲ್ ಕಟ್ಟಿಂಗ್ ಬೋರ್ಡು ಮತ್ತು ಚೂರಿ ಸೆಕ್ಷನ್ ಇದು. ಇಲ್ಲೆಲ್ಲ ಪೂರ್ತಿ ಸೆಂಟೆಡ್ ಕ್ಯಾಂಡಲ್ಸ್ ಎಲ್ಲ ಇತ್ತು. ಇದೆಲ್ಲ ನಾ ಹೇಳ್ತಿದ್ನಲ್ಲ, ನಮ್ಗೆ ಫ್ಲೋರಿಗೆ ಹಾಕಂಬ ಬಟ್ಟೆ ಬೇಕಂತ ಹೇಳಿ, ಆ ಥರ ಬಟ್ಟೆಗಳಿದೆಲ್ಲ.
ಆ್ಯಂಡ್ ನನ್ನ ಫೇವ್ರೆಟ್ ಸೆಕ್ಷನ್ ಚಾಕ್ಲೇಟ್ ಸೆಕ್ಷನ್ ಇದು. ಫುಲ್ ಚಾಕ್ಲೇಟ್ಸ್ ಇರುತ್ತೆ ಬೇರೆ ಬೇರೆ ಥರದ್ದು. ನಾವು ತುಂಬ ಕೇರ್ಫುಲ್ ಆಗಿರ್ಕು, ಎಂತಕ್ಕಂದರೆ ಹೆಚ್ಚಿನ ಚಾಕ್ಲೇಟಲ್ಲಿ ಎಗ್ ಕಂಟೆಂಟ್ ಇರುತ್ತೆ. ಈಗ ನಾ ತೋರ್ತಿಪ್ಪು ಸೆಕ್ಷನ್ನು ಬೆಡ್ರೂಮ್ ನೆಸೆಸಿಟೀಸು. ಇಲ್ಲಿ ಬ್ಲ್ಯಾಂಕೆಟು, ಕಂಫರ್ಟರು, ದಿಂಬು, ಬೆಡ್ಶೀಟು ಆ ಥರದ್ದೆಲ್ಲ ಇರುತ್ತೆ. ಇದೆಲ್ಲ ಸ್ಟೋರೇಜಿಗೆ, ಅಂದರೆ ಮನೇಲಿ ನಮಗೆ ಇಟ್ಕೊಂಬ ಜಾಗ ಇರುತ್ತೆ, ಆದರೂ ಕಮ್ಮಿ ಆದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಟ್ಯಾಂಡ್ಸು ಸಿಕ್ಕುತ್ತಿಲ್ಲ. ಮಂಚಗಳು ಎಲ್ಲ ಇತ್ತು, ಮಂಚನೂ ಇತ್ತು, ಹಾಗೆ ಬೆಡ್ ಕೂಡ ಇತ್ತು ಅಂತ ಮ್ಯಾಟ್ರೆಸ್. ಇದೆಲ್ಲ ಫುಲ್ ದೊಡ್ಡ ದೊಡ್ಡ ಡಬ್ಬಿಗಳಾಯ್ತಾ, ಅದೆಲ್ಲ ಎಂತಕ್ಕಿರುತ್ತಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಮೂವ್ ಮಾಡೋದಕ್ಕೆ. ಇದರಲ್ಲಿ ಐಟಮ್ಸ್ ಸ್ಟಫ್ ಮಾಡಿ ಕಳ್ಸಿದ್ರಾಯ್ತು, ನೆಕ್ಸ್ಟ್ ನಿಧಾನಕ್ಕೆ ಅದರದ್ರ ಜಾಗಕ್ಕೆ ಸೇರಿಸ್ಲಕ್ಕು ಅಂಥೇಳಿ ಈ ಥರ ಡಬ್ಬಿಗಳಲ್ಲಿ ಕಳಿಸೋದು. ಕರ್ಟನ್ಸ್ ಕಾಂಬುಕ್ ಬಂದಿತ್ತು, ನಮಗೆ ಎರಡು ಕರ್ಟನ್ ಬೇಕಿತ್ತು ಮನೆಗೆ, ಅದನ್ನು ನೋಡೋಕೆ ಬಂದಿತ್ತು. ಇದೆಲ್ಲ TV ಸ್ಟ್ಯಾಂಡ್ಗಳ ಥರ ಸ್ಟ್ಯಾಂಡ್ಸು. ಇಲ್ಲಿ ವಾಲ್ಮಾರ್ಟ್ ಒಳಗೆ ಫಾರ್ಮಸಿನೂ ಇತ್ತು. ಜೊತೇಲಿ ಇಲ್ಲಿ canned vegetables, canned sea food, international food ಆ ಥರದ್ದು ಎಲ್ಲ ಇರುತ್ತೆ. ಮತ್ತು chips, sauce, coffee powder, soft drinks, ಅದಕ್ಕೆ drink mixes, ice cream, frozen meals ಆ ಥರ ಎಲ್ಲ ಇರುತ್ತೆ. ಇದು ಫುಲ್ ಕಾಫಿ ಪುಡಿ ಸೆಕ್ಷನ್ನು. ಬ್ರೂ, ನೆಸ್ಕೆಫೆ ಎಲ್ಲ ಕಂಪ್ನಿದು ಇರುತ್ತೆ. ಹಾಗೆ ಸೀರಿಯಲ್ಸ್ ಕೂಡ ಇತ್ತು. ಎಂತೆಲ್ಲ ತಗೊಂಡಿತ್ತು ಅಂಥೇಳಿ ಈ ಚೆಕ್ಔಟ್ ಸೆಕ್ಷನಲ್ಲೇ ಕಾಣ್ಲಕ್ಕು, ಮೊದಲು ತೋರ್ಸೋಕ್ಕಾಗಲಿಲ್ಲ. ನಾವು ಸಂಜೆ ಒಂದು 7 ಗಂಟೆಗೆ ವಾಲ್ಮಾರ್ಟಿಗೆ ಹೊರಟದ್ದು, ಹೊರಗೆ ಬತ್ತಾ 9:30 ಆಯಿತು. ಫುಲ್ ಕತ್ಲಾಯ್ತು ಈಗ, 7 ಗಂಟೆ ಕತ್ಲಾಗಿರಲಿಲ್ಲ. ಅಲ್ಲಿಂದ ನಮ್ಮ ಮನೆಗೆ ತುಂಬ ಹತ್ತಿರದಲ್ಲಿಪ್ಪು ಇಂಡಿಯನ್ ಸ್ಟೋರಿಗೆ ಬಂದಿತ್ತು. ಈ ಇಂಡಿಯನ್ ಸ್ಟೋರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಅಂದರೆ ಇಲ್ಲಿ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇತ್ತು. ಮತ್ತು ಇಲ್ಲೆಲ್ಲ ಹೋಟ್ಲಲ್ಲೂ ವೆಜ್ ನಾನ್ ವೆಜ್ ಒಟ್ಟೆ ಇರುತ್ತೆ. ಈ ಥರ ಇಪ್ಪುದು ಕಮ್ಮಿ. ಎಂತೆಲ್ಲ ಸಿಕ್ಕುತ್ತಂತ ಹೇಳಿ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಇಂಡಿಯನ್ ಸ್ಟೋರಲ್ಲಿ ನಮ್ಗೆ ಊರಲ್ಲಿ ಸಿಕ್ಕು ತರಕಾರಿ ಎಲ್ಲದೂ ಸಿಕ್ಕುತ್ತು. ಆದರೆ ಎಂತ ಅಂದರೆ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಫ್ರೆಶ್ ಇಪ್ಪುದಿಲ್ಲ. ಇಲ್ಲಿನಗಿಂತ ನಮಗೆ ಬೇರೆ ಅಮೆರಿಕನ್ ಸ್ಟೋರ್ಸಲ್ಲೇ ಫ್ರೆಶ್ ಆಗಿ ಸಿಕ್ಕುತ್ತೆ ತರಕಾರಿ. ಬಟ್ ನಮ್ಗೆ ಬೇಕಪ್ಪು ಎಲ್ಲ ತರಕಾರಿ ಸಿಕ್ಕುಕಾರೆ ನಾವು ಇಂಡಿಯನ್ ಸ್ಟೋರಿಗೆ ಬರ್ಕು. ಇಲ್ಲಿ ಮಾಮೂಲು ದಿನಸಿ ಐಟಮ್ ಊರಲ್ಲಿ ಎಂತೆಲ್ಲ ಸಿಕ್ಕುತ್ತೋ ಅದೆಲ್ಲ ಇತ್ತು. ನಮಗೊಂದೆರಡು ತರಕಾರಿ ಬೇಕಿತ್ತು, ಅದನ್ನು ತಗೊಂಡು ಹೋಗೋಕೆ ಬಂದದ್ದು, ತಗೊಂಡು ಮನೆಗೆ ಹೋಯ್ತು ಆ ದಿವಸ. ಇದು ನಮ್ದು ಎರಡನೇ ದಿವಸ ಶಾಪಿಂಗ್. ಇವತ್ತು ಕೂಡ ನಾನು, ಅತ್ತೆ, ಇವರು ಮೂರೇ ಜನ ಹೋಗ್ತಾ ಇಪ್ಪುದು. ನಾವಿವತ್ತು ಇಂಡಿಯನ್ ಸ್ಟೋರಿಗೆ ಹೋಯ್ಕು. ಇಂಡಿಯನ್ ಸ್ಟೋರಿಗೆ ಹೋಗಿ ಹಲಸಿನ ಹಣ್ಣು ಸಿಕ್ಕತ್ತಾ ಕಾಣ್ಕು. ಎಂತಕ್ಕಂದರೆ ನಮ್ಮ ಊರಿನ ಅಡುಗೆಯಲ್ಲಿ ಹಲಸಿನ ಹಣ್ಣಿನ ಮುಳ್ಕ, ಹಲಸಿನ ಹಣ್ಣಿನ ಪಾಯಸ ಎಲ್ಲ ಸ್ಪೆಷಲ್ ಅಲ್ಲ, ಹಾಗಾಗಿ ಹಲಸಿನ ಹಣ್ಣು ಸಿಕ್ಕಿದ್ರೆ ಅದನ್ನೆಲ್ಲ ಮಾಡುವ ಅಂತ ಹೇಳಿ ಅನ್ಕಂತಿತ್ತು. ಈ ಥರ ಇನ್ನೂ ಸ್ಪೆಷಲ್ ಸ್ಪೆಷಲ್ ಆಗಿರೋ ತರಕಾರಿ ಎಲ್ಲ ಸಿಕ್ಕಕ್ಕಿದ್ರೆ ನಮ್ಮ ಮನೆಯಿಂದ ಸುಮಾರು ಒಂದು ಅರ್ಧ ಗಂಟೆ ದೂರ ಶ್ರೂಸ್ಬೆರಿ ಅಂತ ಇತ್ತು, ಅಲ್ಲಿಗೆ ಹೋತಿತ್ತು. ಅಲ್ಲಿ ಎರಡು ಇಂಡಿಯನ್ ಸ್ಟೋರ್ ಇತ್ತು. ಅದೇ ನಾನು ಲಾಸ್ಟ್ ಟೈಮ್ ಇಂಡಿಯನ್ ಸ್ಟೋರಿದು ವೀಡಿಯೋ ಮಾಡಿ ಹಾಕಿದ್ನಲ್ಲ ಅದು, ಹಾಗೆ ಪಟೇಲ್ ಬ್ರದರ್ಸ್ ಅಂತ ಹೇಳಿ ಎರಡು ಇಂಡಿಯನ್ ಸ್ಟೋರ್ ಇತ್ತು. ಇಲ್ಲೆಲ್ಲ ಫುಲ್ ಗ್ರೀನರಿ ಇತ್ತು, ನೀರಿರುತ್ತಂದರೆ ಹೊಳೆ ಎಲ್ಲ ಕೆರೆ ಥರದ್ದೆಲ್ಲ ಇರುತ್ತೆ. ನಮಗೆ ಇಂಡಿಯಾದಲ್ಲಿ ಇದ್ದಂಗೆ ಫೀಲ್ ಬತ್ತು. ಇಂಡಿಯಾದಲ್ಲಿ ನಮ್ಮ ಊರ ಕಡೆ ಎಲ್ಲ ಹೀಗೆ ಇರುತ್ತೆ.
ಕೆಲವು ಇಂಡಿಯಾದ ಸಿಟಿ ಕಂಪೇರ್ ಮಾಡಿದ್ರೆ ಅಲ್ಲಿನಕ್ಕಿಂತನೂ ಜಾಸ್ತಿ ಗ್ರೀನರಿ ಇತ್ತಿಲ್ಲ. ನಾವೀಗ ಫಸ್ಟು ಪಟೇಲ್ ಬ್ರದರ್ ಅಂತ ಹೇಳಿ ಅಲ್ಲಿಗೆ ಬಂದಿತ್ತು. ಇವ್ರದ್ದು ಆಲ್ಮೋಸ್ಟ್ 51 ಅಂಗಡಿ ಇತ್ತು ಇಡೀ ಅಮೇರಿಕಾದಲ್ಲೂ. ಗಣೇಶ್ ಚತುರ್ಥಿ ಇಪ್ಪುದ್ರಿಂದ ಅಂಗಡಿ ಎಲ್ಲ ಫುಲ್ಲು ಚಂದ ಮಾಡಿ ಡೆಕೋರೇಟ್ ಮಾಡಿದರು. ನಾವೊಂದು ಕಾರ್ಟ್ ತಗೊಂಡು ಹೊರಡ್ತು. ಈಚೆದು ಫುಲ್ ಅಕ್ಕಿ ಸೆಕ್ಷನ್ನು. ಇನ್ನು ನಾಲ್ಕು ರೋ ಕಂಟಿನ್ಯೂ ಫುಲ್ ತರಕಾರಿಗಳು. ಬೆಂಡೆಕಾಯಿ ಕಾಂತು, ತುಂಬ ಫ್ರೆಶ್ ಇದ್ದಿತ್ತು, ಅದಕ್ಕೆ ಬೆಂಡೆಕಾಯಿ ತಕಂತು. ರೇಟ್ ಅಂತ ನಾ ಸಪ್ರೇಟಾಗಿ ಹೇಳೋದು ಬೇಡ, ಅಲ್ಲೆಲ್ಲ ಬರ್ಕೊಂಡಿತ್ತು, ನಿಮಗೆ ಕಾಂಬುಕತ್ತು. ಆಮೇಲೆ ಫುಲ್ ಬೇರೆ ಬೇರೆ ಥರದ ಸೊಪ್ಪೆಲ್ಲ ಇತ್ತು. ಹೇಳ್ಕಂದ್ರೆ ಇಲ್ಲೂ ಕೆಸುವಿನ ಸೊಪ್ಪು ಕೂಡ ಸಿಕ್ಕತ್ತು. ಗೌರಿ ಹಬ್ಬಕ್ಕೆ ಪತ್ರೊಡೆ ಮಾಡ್ಕಂತ ಹೇಳ್ತಾರಲ್ಲ, ಅದಕ್ಕೆ ತಗೊಂಡಿದ್ದಿತ್ತು. ಹಾಗೆ ಹೀರೆಕಾಯಿ, ಅಲೋವೆರಾ, ಕರ್ಬೇವಿನ ಸೊಪ್ಪು, ಪಪ್ಳೆ ಹಣ್ಣು, ಆಮೇಲೆ ಪಡವಲ್ಕಾಯಿ, ಕ್ಯಾಪ್ಸಿಕಮ್, ಹಸಿಮೆಣಸು, ದಿವಲ್ಸಿನಕಾಯಿ. ದಿವಲ್ಸಿನಕಾಯಿ ತಕ್ಕಂತು ನಾವು ಗೃಹಪ್ರವೇಶಕ್ಕೆ ಸ್ಪೆಷಲಾಗಿ ಪೋಡಿ ಮಾಡುವಂತ. ಚೌಳಿ ಕೋಡು, ಆಮೇಲೆ ಬೇರೆ ಬೇರೆ ಸೊಪ್ಪು, ಅಲಸಂಡೆ ಮತ್ತು ಎಳ್ನೀರು ಕೂಡ ಇದ್ದಿತ್ತು. ಎಳ್ನೀರಿಗೆ ಸಿಪ್ಪೆ ಇರಲಿಲ್ಲ, ಬಟ್ ರೆಡಿ ಟು ಡ್ರಿಂಕ್ ಥರ ಅದು. ಓಪನ್ ಮಾಡಿದ್ರಾಯ್ತು, ಕುಡಿದ್ರಾಯ್ತು. ಆಮೇಲೆ ತೆಂಗಿನಕಾಯಿ, ಸಾಂಬಾರು ಈರುಳ್ಳಿ, ನವಿಲುಕೋಸು, ಜೋಳ, ನೆಲಗಡಲೆ, ಕಬ್ಬು, ಗಣೇಶನ ಹಬ್ಬದ ಸೀಸನ್ ಅದು, ಅದಕ್ಕೆ ಇರ್ಬೋದು, ಗೋಟ್ಕಾಯಿ, ಆಮೇಲೆ ಇದು ಲೆಮನ್ ಮತ್ತು ಲೈಮು, ಆಮೇಲೆ ಇದು ಕಪ್ಪು ದ್ರಾಕ್ಷಿ, ಗ್ರೀನ್ ದ್ರಾಕ್ಷಿ, ಚೆರಿ ಅದು ಎಲ್ಲ ಇದ್ದಿತ್ತು. ಆಮೇಲೆ ಸುಮಾರು ಥರದ ಹಣ್ಣುಗಳು ಎಲ್ಲ ಇತ್ತು. ಅದೆಲ್ಲ ಮಾಮೂಲಿ, ಅದಕ್ಕೆ ವೀಡಿಯೋ ಮಾಡ್ಕೊಂಬಕ್ಕೆ ಹೋಗಲಿಲ್ಲ. ಇಲ್ಲಿ ಕೆಳಗೆ ನೂಡಲ್ಸ್ ಇತ್ತು ಫುಲ್ಲು, ಮ್ಯಾಗಿ, ಆಮೇಲೆ ಇಪ್ಪಿ ನೂಡಲ್ಸ್ ಎಲ್ಲ ಬತ್ತಲ್ಲ ಅದು, ಹಾಗೆ ಹಕ್ಕ ನೂಡಲ್ಸ್ ಎಲ್ಲದೂ ಇದ್ದಿತ್ತು. ಮತ್ತು ಇದ್ರದ್ದು ಅಪೋಸಿಟ್ಟು ಇನ್ನೊಂದು ಕಡೆಗೆ ಫುಲ್ಲು ಉಪ್ಪಿನಕಾಯಿ, ಸಾಸ್ಗಳು ಎಲ್ಲ ಇತ್ತು. ಬೇರೆ ಬೇರೆ ಥರದ ಸಾಸು, ಕೆಚಪ್ಪು ಎಲ್ಲ ಇತ್ತು. ಆಮೇಲೆ ದೇವ್ರ ದೀಪಕ್ಕೆ ಎಣ್ಣೆ ಕೂಡ ಎಲ್ಲ ಇತ್ತು, ಊರಲ್ಲಿ ಸಿಕ್ಕೋ ಬ್ರ್ಯಾಂಡ್ಸೇ ಇತ್ತು. ಅಲ್ಲಿಂದ ಒಳಗೆ ಬಂದರೆ ಇದು ಫುಲ್ಲು ಪೂಜೆ ಸಾಮಾನು ಸೆಕ್ಷನ್ನು. ಊದುಬತ್ತಿ ಇತ್ತು, ಹಾಗೆ ಕರ್ಪೂರ, ಸಾಂಬ್ರಾಣಿ, ಪೂಜೆ ಚೊಂಬುಗಳು, ರಂಗೋಲಿ ಹುಡಿ, ಆಮೇಲೆ ದೀಪ, ಸಣ್ಣ ಸಣ್ಣ ದೇವ್ರ ವಿಗ್ರಹಗಳು. ಹಾಗೆ ಅಷ್ಟೇ ಅಲ್ಲದೆ ದೇವ್ರ ಪಾತ್ರ ಕ್ಲೀನ್ ಮಾಡೋದಕ್ಕೆ ಪೀತಾಂಬರಿ ಕೂಡ ಇತ್ತು. ಜೊತೆಯಲ್ಲಿ ಇಂಡಿಯನ್ ಸೋಪ್ ಬ್ರ್ಯಾಂಡ್ಸ್ ಎಲ್ಲ ಇರುತ್ತಲ್ಲ, ಲಕ್ಸು, ಮೆಡಿಮಿಕ್ಸ್, ಚಂದ್ರಿಕಾ, ಮೈಸೂರು ಸ್ಯಾಂಡಲು, ಹಾಗೆ ಮೀರಾ ಶಾಂಪೂ, ಬೇರೆ ಬೇರೆ ಶಾಂಪೂಗಳೆಲ್ಲ ಇತ್ತಲ್ಲ, ಅದೆಲ್ಲದು ಇತ್ತು. ಮತ್ತು ಇದೆಲ್ಲ ಪಾತ್ರೆಗಳು, ಹಾಗೆ ದೇವ್ರ ಪೂಜೆ ಪಾತ್ರೆಗಳು ಕೂಡ ಇತ್ತಿಲ್ಲಿ. ಜೊತೆಗೆ ಇಲ್ಲೆಲ್ಲ ಫುಲ್ ಹಪ್ಪಳ, ಸಂಡಿಗೆ, ಆಮೇಲೆ ಬೋಟಿ ಬತ್ತಲ್ಲ, ಕಲರ್ ಕಲರ್ ಬೋಟಿ, ಅದು ಟೋಟಲಿ ನಮ್ಗೆ ಇಂಡ್ಯಾದಲ್ಲಿ ಎಂತೆಲ್ಲ ಸಿಕ್ಕುತ್ತೋ ಎಲ್ಲ ಐಟಮು ಇದೊಂದು ಶಾಪಲ್ಲಿ ಸಿಕ್ಕುತ್ತೋ. ಅದೇ ಇಂಡಿಯನ್ ಸ್ಟೋರ್ ಅಂತ ಹೇಳಿ ಒಂದು ಎರಡು ಮೂರು ಶಾಪ್ ಇತ್ತು. ಅಲ್ಲಿ ಹೋದರೆ ನಮಗೆ ಯಾವುದೆಲ್ಲ ಐಟಮ್ ಬೇಕೋ ಅದೆಲ್ಲ ಐಟಮು ಸಿಕ್ಕುತ್ತು. ಇದು ಫುಲ್ಲು ಸ್ನ್ಯಾಕ್ಸ್ ಸೆಕ್ಷನ್ನು, ಖಾರ ಶೇವ ಆ ಥರದ್ದೆಲ್ಲ ಇತ್ತು. ಇಲ್ಲೆಲ್ಲ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಅದೆಲ್ಲ ಇತ್ತು. ಮತ್ತು ನೆಕ್ಸ್ಟ್ ಕಂಡ್ರೆ ನಮ್ಮದು Good Day, Crack Jack, Hide and Seek, 50-50, ಹೀಗೆ ಎಲ್ಲ ಬಿಸ್ಕೆಟ್ಗಳು ಇತ್ತು. ಈ ರೋದಲ್ಲಿ ಫುಲ್ಲು ತಿಂಡಿಗಳು, ಹಪ್ಪಳ, ಬೆಲ್ಲ, ಹಾಗೆ ಬೇಕ್ರಿ ಕುಕ್ಕೀಸ್, ಪೂಜಾ ಐಟಮ್ಸ್, ಅಡುಗೆ ಮನೆಗೆ ಬೇಕಾಗೋ ಸಾಮಾನುಗಳು, ಕ್ಲೀನಿಂಗ್ ಸಪ್ಲೈಸ್ ಎಲ್ಲ ಇತ್ತು. ನಾವು ಗೃಹ ಪ್ರವೇಶಕ್ಕೆ ಸುಮಾರು ಐಟಮ್ ಮಾಡಿತ್ತು. ಅದೆಲ್ಲ ಫಿಟ್ ಆಗೋ ಥರದ ಪ್ಲೇಟ್ ಬೇಕಿತ್ತು ನಮಗೆ. ಅದಕ್ಕೆ ಪ್ಲಾಸ್ಟಿಕ್ ಬೇಡ, ಪೇಪರ್ ಪ್ಲೇಟ್ ಬೇಕಂತ ಹೇಳಿ ನಮ್ಗೆ ಯಾವ್ದು ಸೆಟ್ ಆಯ್ತು ಹೇಳಿ ಎಲ್ಲ ಪ್ಲೇಟ್ಸನ್ನು ಚೆಕ್ ಮಾಡಿ ಈ ಪ್ಲೇಟನ್ನು ತಗೊಂಡೆ.
ಎಲ್ಲ ಫ್ರೋಝನ್ ಐಟಮ್ಸ್ ಇದೆ. ಬಟಾಣಿ, ತರಕಾರಿನೂ ಎಲ್ಲ ಫುಲ್ ಈ ಥರ ಫ್ರೋಝನ್ ಸಿಗುತ್ತೆ ಆಯಿತಾ. ಕಟ್ ಕಟ್ ಮಾಡಿ ಫ್ರೋಝನ್ ಮಾಡಿ ಇಡ್ತಾರೆ. ಮನೇಲಿ ತಂದ್ರೆ ಆಯಿತು, ಬೇಯಿಸಿದ್ರೆ ಆಯ್ತು ಅಷ್ಟೇ. ಫುಲ್ ಫ್ರೋಝನ್ ಇದೆಲ್ಲ. ಮ್ಯಾಂಗೋ ಪಲ್ಪ್ ಅಂತ ನೋಡಿ, mango pulp, chikoo slice, custard apple pulp, ಹೀಗೆಲ್ಲ ಸಿಗುತ್ತೆ. ಬೆಳ್ಳುಳ್ಳಿ ಒಚ್ಚಿರೋದು, ಹಾಗಲಕಾಯಿ ಕಟ್ ಮಾಡಿರೋದು ಎಲ್ಲದು ಈ ಥರ ಸಿಕ್ಕತ್ತು. ಪೊಮೊಗ್ರಾನೆಟ್, ದಾಳಿಂಬೆ ಹಣ್ಣು, ಮಾವಿನಕಾಯಿ.
ಇಲ್ಲಿ ಇಡೀ ಕಾಯಿ ತಕೊಂಬುದು ಕಮ್ಮಿ, ಹೆರ್ದಿರೋ ಕಾಯೇ ತಕೊಂಬುದು. ಎಂತಕ್ಕಂದ್ರೆ ಇಡೀ ಕಾಯಿ ಹೆಂಗಿರುತ್ತಂತ ಹೇಳೋಕೆ ಗೊತ್ತಿಲ್ಲ.
ಈಚೆಗೂ ಹಾಗೆ ದೋಸೆನೂ ಎಲ್ಲ ಮಾಡಿರ್ತಾರೆ. ಇದು ಬಿಸಿ ಮಾಡ್ಕೊಂಡ್ರೆ ಆಯ್ತು. ಉಪ್ಪಿಟ್ಟು, ಇಡ್ಲಿ ಎಂತ ಮಾಡೋಕ್ಕಿಲ್ಲ. ಪರಾಟ ಇದೆ, different different types of paratha, soups, chutney, ಇದೆಲ್ಲ ನಾನ್ ವೆಜ್ದು. ಈಚೆಗೆ ಸ್ವೀಟ್ಸ್ ಇದೆ, ಜಾಮೂನು, ಹಲ್ವಾ, ಬೇರೆ ಬೇರೆ ಥರದ್ದೆಲ್ಲ ಸ್ವೀಟ್ಸ್ ಇದೆ. ಲಾಡು, ಸಾಂಬಾರು ಪೌಡ್ರು, ಸಾಂಬಾರು ರೆಡಿಮೇಡ್ ಸಾಂಬಾರು ಬಿಸಿ ಮಾಡ್ಕೊಂಡ್ರಾಯ್ತು ಆ ಥರದ್ದು.
ಐಸ್ ಕ್ರೀಮ್ ಇದೇ. ಫ್ರೋಝನ್ ಐಟಮ್ಸ್ ಇದು ಅಪೋಸಿಟ್ ಸೈಡಲ್ಲಿರೋದು. ಇಲ್ಲಿ ಫುಲ್ ಹಾಲು, ಮೊಸರು, ಬೆಣ್ಣೆ ಅದೆಲ್ಲ ಇತ್ತು. ಅದ್ರ ಅಪೋಸಿಟ್ಟು ಬೇರೆ ಬೇರೆ ಪುಡಿಗಳು, ರಸಂ, ಪಲಾವ್, ಬಿಸಿಬೇಳೆಬಾತ್, ವಾಂಗಿಬಾತ್ ಆ ಥರದ್ದೆಲ್ಲ. ಇಲ್ಲಿಂದ ಇನ್ನೊಂದು ಇಂಡಿಯನ್ ಸ್ಟೋರಿಗೆ ಹೋಯ್ತು. ಅದೇ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ನಲ್ಲ ಆ ಇಂಡಿಯನ್ ಸ್ಟೋರು. ಅಲ್ಲಿಂದ ಹಲಸಿನ ಹಣ್ಣು ತಗೊಂತು. ಆ್ಯಕ್ಚುಲಿ ನಾನು ಅತ್ತೆ ಹೋಗಲಿಲ್ಲ, ಬರೀ ಹಲಸಿನ ಹಣ್ಣು ಇದ್ದ ಕಾರಣ ಇವರೊಬ್ಬರೇ ಹೋಗಿ ತೊಗೊಂಡು ಬಂದರು ಹಲಸಿನ ಹಣ್ಣನ್ನು. ಅಲ್ಲಿಂದ ನಾವು ಸೀದಾ ಓಷನ್ ಜಾಬ್ ಲಾಟ್ ಅಂತ ಹೇಳಿ ಅದು ಇನ್ನೊಂದು ಅಂಗಡಿ, ವಾಲ್ಮಾರ್ಟ್ ಥರನೇ, ಆ ಅಂಗಡಿಗೆ ಹೋಯಿತು. ಸುಮ್ಮನೆ ಅದ್ರದ್ದು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಎಂತೆಂತ ಇತ್ತಂತ ಹೇಳಿ ನಿಮಗೆ ಆಲ್ಮೋಸ್ಟ್ ಐಡಿಯಾ ಇರುತ್ತೋ. ವಾಲ್ಮಾರ್ಟಲ್ಲೆಲ್ಲ ಎಂತ ಇತ್ತೋ ಅದೇ. ನಾವಿಲ್ಲಿ ಒಂದು ಎರಡು ಬಾಕ್ಸ್ ತೊಗೊಂತು, because ವಾಲ್ಮಾರ್ಟಲ್ಲಿ ತಕೊಂಬಕ್ಕೆ ನಮ್ಗೆ ಮರ್ತೋಯ್ದಿತ್ತು. ನಾವು ಫಂಕ್ಷನ್ಗೆ ಶಾವಿಗೆ ಮಾಡುವ ಅಂತ ಅಂದ್ಕೊಂಡಿತ್ತು, ಅದ್ರ ಹಿಟ್ಟು ಹಾಕೋಕ್ಕೆ. ಆಮೇಲೆ ಹಲಸಿನ ಹಣ್ಣಿನ ಪಾಯಸ ಮತ್ತು ಮುಳ್ಕ ಆಗಿರೋದ್ರಿಂದ ಅದ್ರ ಸೊಳೆ ನಾವು ಮುಂಚಿನ ದಿವಸನೇ ತೆಗೆದಿಟ್ಟಿತ್ತು. ಅದನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಡಬ್ಬ ಬೇಕಿದ್ದಿತ್ತು. ಅಂದರೆ ಸ್ವಲ್ಪ ತೆಳು ಇರೋ ಡಬ್ಬ ಆದರೆ ಫ್ರಿಜ್ ಒಳಗೆ ಫಿಟ್ ಆಯ್ತು ಅನ್ನೋ ಕಾರಣಕ್ಕೆ ಇಲ್ಲಿ ತಗೊಂಬಂದಿತ್ತು. ಮತ್ತು ನಮಗೆ ಹಿಡಿ ಸುಡಿ ಬೇಕಿದ್ದಿತ್ತು, ಅದು ಬೇರೆ ಎಲ್ಲಿ ಕಂಡ್ರೂ ಸಿಕ್ಕಿರಲಿಲ್ಲ. ಇಲ್ಲಾದರೂ ಸಿಕ್ಕುತ್ತಾ ಅಂತ ಹೇಳಿ ಬಂತು, ಕೊನೆಗೆ ಇಲ್ಲೂ ಸಿಕ್ಕಲಿಲ್ಲ, ಮತ್ತು ಅಮೆಝಾನಲ್ಲೇ ಆರ್ಡ್ರ್ ಮಾಡ್ಕಾಯ್ತು. ನಾವು ಈ ವಿಡಿಯೋನ ಜೂನ್ 23, 24ಗೆ ಮಾಡಿದ್ದು. ತುಂಬ ಸೆಕೆ ಇರ್ತಿದ್ದಿತ್ತು ಆ ಟೈಮಿಗೆ. ಅಂಗಡಿ ಹೊರಗೆ ಇಪ್ಪಕ್ಕೆ ಕಷ್ಟ, ಒಳಗೆ ಹೋದರೆ ಸ್ವಲ್ಪ AC ಇರುತ್ತಲ್ಲ, ಅಯ್ಯಬ್ಬ ಅನಿಸ್ತಿತ್ತು. ಗಡಿ ಬಿಡಿಗೆ ಬೇಕತ್ತಂತೇಳಿ ಒಂದೆರಡು ಸ್ಪೂನ್ ತಕಂತು. ನೆನಪಾದ್ದನ್ನೆಲ್ಲ ಅಲ್ಲೇ ಪಟ ಪಟ ತಕಂತಿದ್ದಿತ್ತು, ಸಪ್ರೇಟ್ ಶಾಪಿಂಗ್ ಮಾಡೋಕ್ಕೆ ಟೈಮೇ ಇರಲಿಲ್ಲ.
ಈ ಅಂಗಡೀಲಿ ಹೆಚ್ಚೆಂತ ಶಾಪಿಂಗ್ ಮಾಡಲಿಲ್ಲ, ಸುಮ್ಮನೆ ನಿಮಗೆ ತೋರಿಸುವ ಅಂಥೇಳಿ ಎಷ್ಟಾದಷ್ಟು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಒಂದೊಂದು ಐಟಮ್ ಒಂದೊಂದು ಕಡೆ ತಕೊಂಬುದ್ರಿಂದ ತುಂಬ ಟೈಮ್ ಹೋತ್ತಂತೇಳಿ ನಮ್ಗೆ ಐಡಿಯಾ ಇದ್ದಿತ್ತು. ಅದಕ್ಕೆ ಬೆಳಿಗ್ಗೆ 10 ಗಂಟೆಗೆ ಅಡುಗೆ ಮಾಡಿನೇ ಹೊರಟಿತ್ತು. ಸಂಜೆ ಮನೆಗೆ ಬರ್ತಾ 4 ಗಂಟೆ ಆಯ್ದಿತ್ತು, ಫುಲ್ ಸುಸ್ತು. ಮನೆಗೆ ಬಂದು ಊಟ ಮಾಡಿ ಸ್ವಲ್ಪ ರೆಸ್ಟ್ ತಕಂತು.
ಇನ್ನೊಂದ್ ಕಡೆಗೆ ವ್ಯಾಪಾರ ಮಾಡಕ್ ಹೋಗ್ತಿದ್ದ.
ಮನೆಯಿಂದ ಹೊರಟು ಮೇಘ ನನ್ನ ಕೆಲಸದ ಹತ್ರ ಹೋಗಿ ಅವಳನ್ನು ಕರ್ಕೊಂಡು ಡಾಲರ್ ಟ್ರೀ ಅಂತ ಒಂದು ಶಾಪ್ ಇತ್ತು, ಆ ಶಾಪಿಗೆ ಹೋಯ್ತು. ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ಐಟಮ್ಸ್ ಸಿಕ್ಕತ್ತು. ಅದೇ ಸೇಮ್ ವಾಲ್ಮಾರ್ಟ್ ಥರನೇ ಎಲ್ಲ ಇರುತ್ತೆ. ಬಟ್ ನಾವಿಲ್ಲಿ ಯೂಸ್ ಆ್ಯಂಡ್ ಥ್ರೋ ಮಾಡುವ ಐಟಮ್ಸನ್ನು ಇಲ್ಲಿ ತಗೊಂಬಂದಿತ್ತು. ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿಪ್ಪುದಿಲ್ಲ, ಇಟ್ಕೊಂಬೋ ಐಟಮಿಗಾದರೆ ಕಷ್ಟ ಆಯ್ತು. ಇದೆಲ್ಲ ಸೇಮ್ ನಾವು ವಾಲ್ಮಾರ್ಟಲ್ಲಿ ತೋರಿಸಿದ್ನಲ್ಲ ಅದೇ ಥರ ಐಟಮ್ಸೇ ಇರುತ್ತೆ. ನಮಗೆ ಟೇಬಲ್ ಕ್ಲಾತು, ಆಮೇಲೆ ಟಾರ್ಪಲ್ಲು ನೆಲಕ್ಕೆ ಹಾಸಕ್ಕೆ ಆ ಥರದ್ದೆಲ್ಲ ಬೇಕಿದ್ದಿತ್ತು ಒನ್ ಟೈಮ್ ಯೂಸಿಗೆ. ಸೊ ಅದನ್ನು ತಗೊಂಬ ಇಲ್ಲಿಗೆ ಬಂತು. ಇಲ್ಲೆಲ್ಲ ಸ್ವಲ್ಪ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚೀಪರ್ ಇರುತ್ತೆ. ರೇಟ್ ಚೀಪ್ ಅಂದ ಕೂಡಲೇ ಕ್ವಾಲಿಟಿ ಕೂಡ ಆಟೋಮೆಟಿಕ್ಲಿ ಚೀಪ್ ಇರುತ್ತೆ. ಸೊ ಇದನ್ನೆಲ್ಲ ನಿಮ್ಗೆ ತೋರ್ಸೋಕೆ ವೀಡಿಯೋ ಮಾಡೋದಷ್ಟೇ. ಇಲ್ಲೂ ನಾವು ಹೆಚ್ಚೆಂತ ಶಾಪಿಂಗ್ ಮಾಡಲಿಲ್ಲ. ಸಾಯಂಕಾಲ ಅಪ್ಪುಕೊಯ್ ಫುಲ್ಲು ಸುಸ್ತಾತಿದ್ದಿತ್ತು. ಜ್ಯೂಸ್ ಎಂತಾರು ಕುಡಿಯುವ ಎಂತಾರು ತಿನ್ನುವ ಅನಿಸ್ತಿತ್ತಷ್ಟೇ. ಆದರೂ ಅದನ್ನೆಲ್ಲ ಎಂತ ತಕೊಂಬಕ್ಕೆ ಹೋಗಲಿಲ್ಲ, ಊಟ ಮಾಡೋದಷ್ಟೇ ಅಲ್ಲ. ಆಮೇಲೆ ಮೇಘ ನಂಗೆ ಒಂದು ಐಡಿಯಾ ಬಂದಿದ್ದಿತ್ತು. ನಾವು ರಿಟರ್ನ್ ಗಿಫ್ಟೆಲ್ಲ ಆಲ್ಮೋಸ್ಟ್ ಆನ್ಲೈನಲ್ಲಿ ಆರ್ಡ್ರು ಮಾಡಿತ್ತು. ಅದಕ್ಕೆಲ್ಲ ಏನಾದರೂ ಒಂದು ನೋಟ್ ಬರೆದು ಕೊಡುವ ಅಂತ ಹೇಳಿ ನೋಟ್ ಬರೆಯೋದಕ್ಕೆ ನಮಗೆ ಸುಟೇಬಲ್ ಆಪು ಪೇಪರನ್ನೆಲ್ಲ ಹುಡುಕ್ತಾ ಇತ್ತು.
ಮಾಡೆ.
ಶೇಕ್ ಇರಬಾರ್ದು ವಿಡಿಯೋ.
ಆ ಡ್ರೆಸ್ಸಿಗೂ ನೀವು ಮಾಡೋದಕ್ಕೂ. ಟಡಾಂಗ್! ನಿಜ ಗಾಳಿ ಬತ್ತಿತ್ತಾ?
ಏ, ನಿಂಗೆ ಗೊತ್ತಾ, ನಾ ಇದನ್ನ ಇಟ್ಕೊಂಡು 5ನೇ ಕ್ಲಾಸಲ್ಲಿ ಡ್ಯಾನ್ಸ್ ಮಾಡಿದ್ದೆ.
ಆ ವಿಡಿಯೋ ಹಾಕ್ತೆ, ಯೂಟ್ಯೂಬಲ್ಲಿ ಇತ್ತಲ್ಲ.
ಬೇಡ ಬೇಡ.
ನಾ ವಿಡಿಯೋ ಕಂಡಿದ್ದೆ.
ಕ್ರಿಂಜ್.
There is ಅಂದರೆ ಕ್ರಿಂಜ್ ಆ್ಯಪಕ್ಕೆ ಅಂತ ಇಲ್ಲ, ಆ ಟೈಮಲ್ಲಿ ಎಲ್ಲರೂ ಮಾಡೋದು.
ಇಲ್ಲಿ ಸಾಕ್ಸು ಮತ್ತು ಹೋಮ್ ಡೆಕೋರೇಷನ್ ಐಟಮ್ ಎಲ್ಲ ಇತ್ತು. ನಾವೆಂತ ಕಾಂಬಕ್ಕೂ ಹೋಗಲಿಲ್ಲ. ಸದ್ಯಕ್ಕೆ ಗೃಹ ಪ್ರವೇಶ ಒಂದು ಮುಗಿಸ್ಕೊಂಬ ಅಂಥೇಳಿ. ಎಂತಕ್ಕಂತ ಹೇಳಿದ್ರೆ ಗೃಹ ಪ್ರವೇಶ ಆದ ಕೂಡಲೇ ನಮ್ಮ ಬ್ರಹ್ಮೋತ್ಸವ ಇದ್ದಿತ್ತು. ಹೆಂಗಿದ್ರು ನಮ್ಗೆ ಆ ಮನೆಗೆ ಶಿಫ್ಟ್ ಆಪಕ್ಕಾತಿಲ್ಲ ಅಂಥೇಳಿ ಎಂಥ ಐಟಮ್ ತಗೊಂಡ್ಲಿಲ್ಲ ಹೆಚ್ಚು.
ಇಲ್ಲೆಲ್ಲ ಜ್ಯೂಸ್ ಇದೆ, ಇಲ್ಲೆಲ್ಲ ಪ್ಲೇಟ್ಸ್ ಇದೆ. ಇಲ್ಲೆಲ್ಲ ಚೆನ್ನಾಗಿರಲ್ಲ, ಅಂದರೆ ಎಲ್ಲ ಪ್ಲಾಸ್ಟಿಕ್ದಿರುತ್ತೆ, ಒಳ್ಳೆ ಕ್ವಾಲಿಟಿದಿರಲ್ಲ ಅಂತ ನಾವು ಪಟೇಲ್ ಬ್ರದರ್ಸಿಂದ ತಂದಿರೋದು.
ಎಲ್ರಿಗೂ ಕನ್ಫ್ಯೂಸ್ ಆಗ್ತಿರ್ಬೋದು, ಎಂತಕ್ಕೆ ಎರಡೆರಡು ಭಾಷೆಯಲ್ಲಿ ಮಾತಾಡ್ತಾರೆ ಅಂತ ಹೇಳಿ. ನಾವು ಮೊದಲು ಕುಂದಾಪುರ ಕನ್ನಡದಲ್ಲಿ ವೀಡಿಯೋ ಮಾಡ್ಕಂತೇಳಿ ಅಂದ್ಕೊಂಡಿರಲಿಲ್ಲ. ಎಲ್ರಿಗೂ ಅರ್ಥ ಆತಂತೇಳಿ ಶುದ್ಧ ಕನ್ನಡದಲ್ಲೇ ಮಾತಾಡ್ತಿತ್ತು. ಬಟ್ ನೆಕ್ಸ್ಟ್ ಎಲ್ಲರೂ ಕುಂದಾಪುರ ಕನ್ನಡನೇ ಅಡ್ಡಿಲ್ಲ ಅಂತ ಹೇಳೋಕೋಯ್ ಅದರಲ್ಲೇ ಮಾಡ್ತಿತ್ತು. Please like, share and subscribe. Thank you for watching. Next ವೀಡಿಯೋದಲ್ಲಿ ಸಿಕ್ಕುವ.